ಸ್ವಾರ್ಥರಹಿತವಾಗಿ ನೊಂದವರ ಬದುಕಿಗೆ ಒಂದು ಆಸರೆ ಆಗಬೇಕು ಅನ್ನುವಂಥ ದೂರದೃಷ್ಟಿಯನ್ನು ಇಟ್ಕೊಂಡು ಅತ್ಯುತ್ತಮವಾದಂಥ ಒಳ್ಳೆಯ ಮಹತ್ ಕಾರ್ಯಕ್ಕೆ ಕೈ ಹಾಕಿ ಇವತ್ತು ಐದು ವರ್ಷ ಸತತವಾಗಿ ಪೂರ್ಣಗೊಳಿಸಿರುವಂತಹ ಸನ್ಮಾನ್ಯ ಶ್ರೀ ಮಂಗಲಾ ಎಂ ಯೋಗೇಶ್ರವರೇ, aruna kumari ಅವರೇ, ನರಸಿಂಹಸ್ವಾಮಿ ಅವರೇ, ಶಿವಕುಮಾರ್ ಅವರೇ, ಇನ್ನಿತರ ಎಲ್ಲ ಆತ್ಮೀಯ ಬಂಧುಗಳೇ, ಮಂಗಲಾ ಎಂ ಯೋಗೇಶ್ ಅವರು ಮತ್ತು aruna kumari ಅವರು ಕಳೆದ ಎರಡು ದಿವಸಗಳಿಂದ ನನಗೆ ಕಾಲ್ ಮಾಡಿದರು, ಈ ಥರ ಐದು ವರ್ಷ ಪೂರ್ಣಗೊಳಿಸಿದ್ದೀವಿ ಅಂತ. ಕಳೆದ ಅವರ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕಾದ್ರೆ ಗೊತ್ತಾಯಿತು, ಈ ಥರ ನಿತ್ಯವೂ ಕೂಡ ಒಂದು ಅನ್ನದಾಸೋಹವನ್ನು ಮಾಡ್ತಾ ಇದ್ದಾರೆ ಅಂತ ಹೇಳಿ. ನನಗನ್ನಿಸ್ತು ಇಬ್ಬರು ನೋಡಿದಾಗ ಎಂಥ ಪುಣ್ಯಾತ್ಮ ಪುಣ್ಯಾತ್ಮರಪ್ಪ ಇವರು ಅಂತ ಹೇಳಿ. ಯಾವುದೇ ಒಂದು ಪ್ರತಿಫಲಾಪೇಕ್ಷೆಯನ್ನ ಇಲ್ಲದೆ ಸ್ವಾರ್ಥರಹಿತವಾಗಿ ತಾಯಿಯ ಪ್ರೀತಿಯನ್ನ ಹೊಂದಿ ಹಲವಾರು ಇಲ್ಲಿ ಬಂದಿರತಕ್ಕಂಥ ಏನು ನಮ್ಮ ಮಿಮ್ಸ್ ಆಸ್ಪತ್ರೆಗೆ ಬರ್ತಕ್ಕಂಥ ಎಲ್ಲ ಬಂಧುಗಳೇನಿದ್ದಾರೆ, ಅವ್ರ್ಯಾರೂ ಕೂಡ ಹಣವಂತರಲ್ಲ, ಶ್ರೀಮಂತರಲ್ಲ, ನೊಂದಿದ್ದಾರೆ, ಅಸಹಾಯಕರಿದ್ದಾರೆ, ಕೆಲವು ನಿರ್ಗತಿಕರಿದ್ದಾರೆ, ಅಂಥವರೇ ಇಲ್ಲಿ ಟ್ರೀಟ್ಮೆಂಟ್ ಅಂತ ತೆಗೆದುಕೊಳ್ಳಿಕ್ಕೆ ಬರ್ತಕ್ಕಂಥದ್ದು. ಹಾಗಾಗಿ ಅವರ ಮುಖದಲ್ಲಿ ಒಂದು ನಗು ನೋಡಬೇಕು. ಅನ್ನ ಕೊಡೋದ್ರಿಂದ ಮ್ಯಾಕ್ಸಿಮಮ್ ಏನ್ ನೋಡ್ಬೋದು ಅಂದ್ರೆ ಮುಖದಲ್ಲಿ ಒಂದು ನಗು ನೋಡ್ಬೋದು. ತಟ್ಟೆಗೆ ಅನ್ನ ಹಾಕ್ಸ್ಕೊಂಡಾಗ ಅವ್ರ ಮನಸ್ಸಲ್ಲಿ ಏನೋ ಒಂದು ಒಂದು ಭಾವ ಬರುತ್ತೆ, ನಗು ನೋಡ್ಬೇಕು ಅನ್ನುವಂಥ ಅಪೇಕ್ಷೆಯನ್ನು ಇಟ್ಕೊಂಡ್ರು. ಅವರಿಬ್ರು ದಂಪತಿಗಳು ಈ ಕಾರ್ಯ ಮಾಡ್ತಾ ಇರೋ ಉದ್ದೇಶ, ಯಾರು ನೊಂದಿದ್ದಾರೆ, ಯಾರು ಅಸಹಾಯಕರಿದ್ದಾರೆ, ಯಾರು ಸೋತಿದ್ದಾರೆ ಅಂಥವ್ರ ಮುಖದಲ್ಲಿ ನಗು ಮಾತ್ರ ನೋಡ್ಬೇಕಂತ ಈ ಮಮತೆಯ ಮಡಿಲಿನಲ್ಲಿ ಅನ್ನವನ್ನು ದಾಸೋಹ ಮಾಡ್ತಾ ಇರೋದಂತ ನಾನು ಭಾವಿಸ್ಕೊಂಡಿದ್ದೀನಿ. ಅವ್ರು ಬೇರೆ ಏನು ನೋಡೋಕೆ ಇಚ್ಛೆ ಪಡಲ್ಲ, ಬೇರೆ ಏನು ತಗೊಳಕ್ಕೆ ಇಚ್ಛೆ ಪಡೋದಿಲ್ಲ. ನಿಮ್ಮ ಮುಖದಲ್ಲಿ ನಗು ನೋಡ್ಬೇಕಷ್ಟೇ. ಅವರು ಮುಖದಲ್ಲಿ, ಬೇರೆಯವರ ಮುಖದಲ್ಲಿ ನಗು ನೋಡ್ಬೇಕು ಅನ್ನುವಂಥ ಮನೋಭಾವ ಯಾರಿಗಿರುತ್ತೆ ಅಂದ್ರೆ ಅವ್ರಿಗೆ ಹೃದಯ ಶ್ರೀಮಂತಿಕೆ ಇದ್ರೆ ಮಾತ್ರ. ಅವರೇನು ಶ್ರೀಮಂತರಾಗಿ ನಿಮಗೆ ಪ್ರತಿದಿನ ಅನ್ನದಾಸೋಹ ಕೊಡ್ತಾ ಇಲ್ಲ. ಇವತ್ತು ನಮ್ಮಲ್ಲಿ ಅಗಾಧವಾದಂಥ ಶ್ರೀಮಂತರುಗಳು ಎಲ್ಲ ಇದ್ದಂಥವ್ರು ಒಬ್ರಿಗೊಂದು ಊಟ ಹಾಕಕ್ಕೆ ಹಿಂದೆ ಮುಂದೆ ನೋಡ್ತಾರೆ. ಹಾಗಾಗಿ ಇಬ್ರು ಕೂಡ, ಯೋಗೇಶ್ ಅವರು, aruna kumari ಅವರು, ಅವರಿಬ್ರು ಕೂಡ ಶ್ರೀಮಂತರಲ್ಲ, ಆದ್ರೆ ಹೃದಯ ಶ್ರೀಮಂತಿಕೆ ಅವರಲ್ಲಿ ಬಹಳ ಇದೆ. ನಾವು ಅದನ್ನು ಮೆಚ್ಚಬೇಕು. ದುಡ್ಡಿದ್ದವರು ಅನ್ನ ಕೊಡೋದು ದೊಡ್ಡದಲ್ಲ, ಹಣ ಇದ್ದವ್ರು ಅನ್ನ ಕೊಡೋದು ದೊಡ್ಡದಲ್ಲ, ಹಣ ಇದ್ದವ್ರು ಸಹಾಯ ಮಾಡೋದು ದೊಡ್ಡದಲ್ಲ. ಯಾಕೆಂದ್ರೆ ದೇವ್ರು ಒಂದ್ ಕಡೆ ಕೊಟ್ಟಿರ್ತಾನೆ, ಅವ್ರಿಗೆ ಇನ್ನೊಂದ್ ಕಡೆ ಕೊಡ್ಬೇಕು, ಅದು ಕರ್ತವ್ಯ. ದೇವರು ಒಬ್ಬ ಶ್ರೀಮಂತನ ಮಾಡಿದಾನೆ ಅಂತ ಹೇಳಿದ್ರೆ ಅದ್ರ ಅರ್ಥ ನೋಡಪ್ಪ, ನೀನ್ ನಾಲ್ಕು ಜನಕ್ಕೆ ಸಹಾಯ ಮಾಡು, ಅದಕ್ಕೆ ನಾನು ನಿನ್ನ ಶ್ರೀಮಂತನ ಮಾಡಿದ್ದೇನೆ, ಅದಕ್ಕೆ.